ವರದಿಗಾರರು ನಿಂಗಣ್ಣ ಜಡಿ, ವಡಗೇರಾ. ಕರ್ನಾಟಕ ಸರ್ಕಾರದ ಮುಜುರಾಯಿ ಮತ್ತು ಸಾರಿಗೆ ಇಲಾಖೆ ಸಚಿವರಾದ ರಾಮಲಿಂಗಾರೆಡ್ಡಿ ರವರ ಬಗ್ಗೆ ಅವಾಚ್ಯವಾಗಿ ನಿಂದಿಸಿ ಅವಹೇಳನಕಾರಿ ಹೇಳಿಕೆ ನೀಡಿದ ಮನುಗೌಡ ದೊಡ್ಡಬಳ್ಳಾಪುರ ಅವನ ಹೇಳಿಕೆ ವಿರೋಧಿಸಿ ಯಾದಗಿರಿ ಸುಭಾಸ್ ಚೌಕ್ ವೃತ್ತದಲ್ಲಿ ಕರ್ನಾಟಕ ರಾಜ್ಯ ರೆಡ್ಡಿ ಜನಸಂಘ ಯುವ ಬ್ರಿಗೇಡ್ ರಾಜ್ಯಾಧ್ಯಕ್ಷರಾದ ಸಿದ್ದು ಪ್ರಕಾಶ್ ರೆಡ್ಡಿ ಹಾಗೂ ಸಚಿವರಾದ ರಾಮಲಿಂಗರೆಡ್ಡಿ ಅಭಿಮಾನಿ ಬಳಗದ ವತಿಯಿಂದ ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ಳಲಾಯಿತು. ಪ್ರತಿಭಟನೆ ಉದ್ದೇಶಿಸಿ ಸಿದ್ದು ಪ್ರಕಾಶ್ ರೆಡ್ಡಿ ಮಾತನಾಡಿದರು. ಹಿರಿಯ ಸಚಿವರಾದ ರಾಮಲಿಂಗರೆಡ್ಡಿ ಅವರು ಹಲವಾರು ಬಾರಿ ಸಚಿವರಾಗಿ ರಾಜ್ಯದ ಅಭಿವೃದ್ಧಿಗಾಗಿ ಶ್ರಮಿಸಿದ್ದಾರೆ. ಅಂತ ಮಹಾನ್ ವ್ಯಕ್ತಿಯ ಬಗ್ಗೆ ಮಾತನಾಡಿದ ಮನುಗೌಡ ದೊಡ್ಡಬಳ್ಳಾಪುರವರನ್ನು ಗಡಿಪಾರು ಮಾಡುವಂತೆ ಆಗ್ರಹಿಸಿದರು.
ಅಭಿಮಾನಿಗಳ ವತಿಯಿಂದ ಇನ್ನೇನು ಅವರ ವ್ಯಕ್ತಿತ್ವಕ್ಕೆ ಚುಕ್ಕೆ ಬರ್ತಕ್ಕಂಥ ಕೆಲಸ ಯಾರೋ ಕಿಡಿಗೇಡಿಗಳು ಮಾಡಿದ್ದಾರೆ. ಈಗಾಗಲೇ ಅವರನ್ನು ಮನುಗೌಡ ಎಂಬ ಮನುಗೌಡ ಚಿಕ್ಕಬಳ್ಳಾಪುರ ಅವರನ್ನು ಈಗಾಗಲೇ ಬಂಧಿಸಿದೆ ಸರ್ಕಾರ. ಇನ್ನು ಪೊಲೀಸ್ ಇಲಾಖೆ ಅವರ ಅವರನ್ನು ತನಿಖೆಗೆ ಒಳಪಡಿಸಿ ಅವರು ಯಾವ ರೀತಿಯಾಗಿ ಅವರ ಹಿಂದೆ ಇರ್ತಕ್ಕಂಥ ಯಾರ ಇದ್ದಾರೆ ಹಿಂದೆ ಅಂತವರನ್ನು ಪತ್ತೆ ಹಚ್ಚಿ ಅವರನ್ನು ಮುಂದಿನ ದಿನಗಳಲ್ಲಿ ತಪ್ಪಿಸ್ತನಾದ್ರೆ ಅವನನ್ನು ಗಡಿಪಾರು ಮಾಡಿ ಮಾಡಬೇಕಂತ ಹೇಳಿ ಈ ಪ್ರತಿಭಟನೆ ಮೂಲಕ ಸಮಸ್ತ ನಾನು ಸರ್ಕಾರಕ್ಕೆ ಒತ್ತಾಯ ಮಾಡ್ತೇನೆ. ಧನ್ಯವಾದಗಳು.
ಜಿ ಪರಮೇಶ್ವರ್ ಯುವ ಬ್ರಿಗೇಡ್ ಜಿಲ್ಲಾಧ್ಯಕ್ಷ, ನೀ ಮಾತಾಡು ಮಾತಾಡೋ ಮಾತಾಡು. ನಾನು ಬರೀ ರೆಡ್ಡಿ ಸಮಾಜ ಸೀಮಿತ ಇಲ್ಲ, ಎಲ್ಲ ಸಮಾಜದವ್ರಿಗೆ ಸೀಮಿತ ಇಲ್ಲ, ಮಾತಾಡ. ನನಕ್ಕಿಂತ ಅವನು ಬೇರೆ ಸಮಾಜದವ್ರು ಬಂದ್ರೆ ರಕ್ಷಣೆ ಕೂಡ.
ಸಾರಿಗೆ ಸಚಿವರಾದ ರಾಮಲಿಂಗಾರೆಡ್ಡಿ ಸಾಹೇಬರಿಗೆ ಅವಾಚ್ಯ ಶಬ್ದಗಳಿಂದ ಅವಹೇಳನಕಾರಿ ಶಬ್ದಗಳನ್ನು ಉಚ್ಚರಿಸಿಕೊಂಡು ಮಾತನಾಡಿದಂತ ಮನುಗೌಡ ಅವರಿಗೆ ಬಂಧಿಸಲಾಗಿದೆ. ಹಾಗೂ ಇವರ ಹಿಂದೆ ಇರ್ತಕ್ಕಂಥ ಕಾಣದ ಕೈಗಳನ್ನು ಕೂಡ ಬಂಧಿಸಿ ಮನುಗೌಡ ಅನ್ನುವಂತ ವ್ಯಕ್ತಿಯನ್ನು ಆದಷ್ಟು ಬೇಗ ಅವನು ಗಡಿಪಾರು ಮಾಡಬೇಕು. ಹಿಂದೆ ಇರ್ತಕ್ಕಂಥ ಎಲ್ಲರನ್ನು ಬಂಧಿಸಬೇಕೆಂದು ಈ ಮೂಲಕ ಆಗ್ರಹಿಸಿಕೊಳ್ಳುತ್ತೇನೆ.
ಈ ಸಂದರ್ಭದಲ್ಲಿ ರೆಡ್ಡಿ ಯುವ ಬ್ರಿಗೇಡ್ ಜಿಲ್ಲಾ ಅಧ್ಯಕ್ಷರು ಸಿದ್ದುರೆಡ್ಡಿ ತಂಗಡಗಿ, ಚಂದ್ರಗೌಡ ಕಂದಳ್ಳಿ, ಮಾಣಿಕ್ಯ ರೆಡ್ಡಿ ಕುರಕುಂದಿ, ಸಿದ್ದು ಗೌಡ ಕಾಮರೆಡ್ಡಿ, ವೆಂಕಟರೆಡ್ಡಿ ಅಬ್ಬೆ ತುಮಕೂರು, ಬಾಬುಗೌಡ ಮಾಚನೂರ, ಮಲ್ಲಿಕಾರ್ಜುನ.